ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಹೌದು ವೀಕ್ಷಕರೇ, ಇವತ್ತು ಆನ್ಲೈನ್ ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ವರದಿಯು ಒಂದು ವಿಸ್ಮಯಕಾರಿ ಹಾಗೂ ಪವಾಡ ಕ್ಷೇತ್ರ ಎಂದೇ ಪ್ರಖ್ಯಾತಿಯಾಗಿರುವ ಬಾಬಾರವರ ಬಗ್ಗೆ ತಮಗೆ ಕೆಲವು ವಿಸ್ಮಯಕಾರಿ ಸಂಗತಿಗಳನ್ನ ತಿಳಿಸಲು ನಾವು ಇಚ್ಛೆ ಪಡುತ್ತಿದ್ದೇವೆ. ಇದು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ವೀರಗುಡ್ಡ ಎಂಬ ಗ್ರಾಮದಲ್ಲಿ ನೆಲೆಸಿರುವ 60 ಅಡಿ ಉದ್ದದ ಮೂರು ಗೋರಿ ದರ್ಗಾಗಳ ಬಗ್ಗೆ ಮಾಹಿತಿ ಹಾಗೂ ಪವಾಡಕಾರಿ ಘಟನೆಗಳು ಇಲ್ಲಿವೆ ನೋಡಿ. ಮೊದಲಿಗೆ ಹಜರತ್ ಕುತುಬ್ ಸಾವಲಿ ಮತ್ತು ಇವರ ಸಹೋದರರಾದಂತಹ ದಾವುಶಾವಲಿ ಮತ್ತು ಸಹೋದರಿ ಹಜರತ್ ಎ ಮಾಮಾ ಜಿಗಣಿ ಹೆಸರಿನಿಂದ ಪ್ರಖ್ಯಾತಿ ಹೊಂದಿರುವ ಸುಮಾರು 3500 ವರ್ಷಗಳ ಹಿಂದಿನಗಳಾಗಿದ್ದು, ಇಲ್ಲಿ ಹಲವು ಪವಾಡಗಳಿಗೆ ಸಾಕ್ಷಿಯಾಗಿವೆ. ಇಲ್ಲಿಯ ಹಲವು ತಲೆಗಳು ಹೇಳುವ ಪ್ರಕಾರ ಸಹೋದರರು ಮತ್ತು ಸಹೋದರಿಯರೇ ಈ ಮೂರು ದರ್ಗದಲ್ಲಿ ನೆಲೆಸಿರುವ ಇವರ ಪವಾಡ ಅಂದರೆ ಇವರಿಗೆ ವೈದ್ಯರ ಸ್ವರೂಪದಲ್ಲಿ ಕಾಣಬಹುದಾಗಿದೆ. ಉದಾಹರಣೆಗೆ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ, ಅನಾರೋಗ್ಯದಿಂದ ಬಳಲುತ್ತಿರುವಂತವರಿಗೆ ಕ್ಯಾನ್ಸರ್ ಎಂಬ ಮಹಾ ಕಾಯಿಲೆಗೆ ಇಲ್ಲಿ ಚಿಕಿತ್ಸೆ ಲಭ್ಯವಾಗಿದೆ. ಉದಾಹರಣೆಗೆ ಪೂನಾದಿಂದ ವ್ಯಕ್ತಿಯೊಬ್ಬರು ಬರುವರು, ಕ್ಯಾನ್ಸರ್ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಇವರಿಗೆ ಅಲ್ಲಿನ ವೈದ್ಯರು ಚಿಕಿತ್ಸೆ ನೀಡಲಾಗದೆ ಇವರು ಇರುವವರೆಗೂ ನೋಡಿಕೊಳ್ಳಿ, ಇವರ ಸಾವು ಸಮೀಪವಾಗಿದೆ ಎಂದು ಹೇಳಿ ಕಳಿಸುತ್ತಾರೆ. ಆದರೆ ಈ ತೀರ್ಥಹಳ್ಳಿಯ ಪೀರನಗುಡ್ಡದ ಬಗ್ಗೆ ಮಾಹಿತಿ ಪಡೆದು ಇಲ್ಲಿನ ಸುಮಾರು ದಿನಗಳು ಇರಿಸಿದ ಪರಿಣಾಮವಾಗಿ ಇವರಿಗೆ ಕ್ಯಾನ್ಸರ್ ಎಂಬ ಮಹಾಮಾರಿ ಗುಣವಾಗುತ್ತದೆ ಮತ್ತು BP sugar ಎನ್ನುವಂಥ ಮಹಾಮಾರಿ ರೋಗಕ್ಕೂ ಸಹ ಇಲ್ಲಿ ಚಿಕಿತ್ಸೆ ಸಿಗುತ್ತದೆ ಎನ್ನುವಂತ ಭಕ್ತರ ಮಾತುಗಳು ಕೇಳಿ ಬರುತ್ತಿವೆ. ಈ ಮೂರು ದರ್ಗಾಗಳ ಮಧ್ಯೆ ಒಂದು ಮರವೂ ಇದ್ದು, ಈ ಮರದ ಒಳಗಿನಿಂದ ಸಕ್ಕರೆ ಬೀಳುತ್ತಿತ್ತು ಎಂಬ ಪ್ರತೀತಿ ಇದೆ ಮತ್ತು ಈ ಮರದಲ್ಲಿ ಫಲವು ಬಿಡುತ್ತದೆ. ಈ ಫಲವು ತಿಂದರೆ ಮಕ್ಕಳಿಲ್ಲದಂತ ದಂಪತಿಗಳಿಗೆ ಮಕ್ಕಳಾಗುವಂತ ಸಾಕ್ಷಿ ಇಲ್ಲಿ ತಮಗೆ ಕಂಡು ಬರುತ್ತದೆ. ಮತ್ತು ಕೆಲವು ಬಾರಿ ಈ ದರ್ಗವು ಉಸಿರಾಡುವಂತಹ ಸನ್ನಿವೇಶಗಳು ಕಂಡುಬರುತ್ತವೆ. ಮತ್ತು ಇಲ್ಲಿಯ ಮೌಲಿಗಳು ಹೇಳುವ ಪ್ರಕಾರ ಮತ್ತು ಅವರು ಕಣ್ಣಾರೆ ಕಂಡಂತಹ ಕೆಲವು ವಿಸ್ಮಯಕಾರಿ ಘಟನೆಗಳನ್ನು ನೋಡಿದ್ದೀರಾ, ದಿಗ್ಭ್ರಮೆಯಾಗಿದ್ದು ಅಂತ ಕೆಲವು ವಿಸ್ಮಯಗಳು ಹೇಳಲು ಭಯ ಬೀಳುತ್ತಾರೆ. ಈ ದರ್ಗಾವು ಹಿಂದೂ ಮತ್ತು ಮುಸಲ್ಮಾನರ ಭಾವೈಕ್ಯತೆ ದೈವವಾಗಿದ್ದು, ಇಲ್ಲಿ ಸೌಹಾರ್ದತೆಯಿಂದ ಭಕ್ತರು ಬಂದು ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸಿಕೊಂಡು ಹೋಗುತ್ತಿರುವ ಸಂಗತಿಗಳು ತಿಳಿದು ಬರುತ್ತಿವೆ. ಈ ಮೂರು ಸರಿಸುಮಾರು 60 ಅಡಿ ಉಳ್ಳದ ದರ್ಗಗಳು ಪ್ರಭಾರ ಕ್ಷೇತ್ರವೆಂದು ಪ್ರಖ್ಯಾತಿಯಾಗಿ ಹೊಂದಿದೆ. ವರದಿ ಆನ್ಲೈನ್ ಟಿವಿ.